ಅನಾಥ ಬುದ್ಧಿಮಾಂದ್ಯ ಹುಡುಗನನ್ನ ರಕ್ಷಣೆ ಮಾಡಿ ಅನಾಥಾಶ್ರಮಕ್ಕೆ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಹಾಗೂ ಪೊಲೀಸ್ ವೃತ್ತ ನಿರೀಕ್ಷಕರ ಹಾಗೂ ಸಿಬ್ಬಂದಿಗಳ ಸಹಕಾರದೊಂದಿಗೆ ಹಾಗೂ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಅಸೋಸಿಯೇಷನ್ ರವರ ಸಹಕಾರದೊಂದಿಗೆ ಅನಾಥ ಬುದ್ಧಿಮಾಂದ್ಯ ಹುಡುಗನನ್ನ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಫ್ರಾನ್ಸಿಸ್ ಡಿಸೋಜಾ ಸಮ್ಮುಖದಲ್ಲಿ ಖುದ್ದಾಗಿ ಹೋಗಿ ಮಡಿಕೇರಿಯ ಶಕ್ತಿ ಅನಾಥಾಶ್ರಮಕ್ಕೆ ಸೇರಿಸಲಾಯಿತು. ಈ ಬುದ್ಧಿಮಾಂದ್ಯ ಅನಾಥ ಹುಡುಗನನ್ನ ಅನಾಥಾಶ್ರಮಕ್ಕೆ ಸೇರಿಸಿದ ಶಕ್ತಿ ಅನಾಥಾಶ್ರಮದ ವ್ಯವಸ್ಥಾಪಕರಾದ ಸತೀಶ್ ರವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ಎಲ್ಲಿ ಊರು?
ಲಗ್ಗೆರೆ.
ಲಗ್ಗೆರೆ ಅಂತಾನೆ.
ಲಗ್ಗೆರೆನಾ?
ಬೆಂಗಳೂರು ಹತ್ರ ಲಗ್ಗೆರೆ ಇದೆಯಲ್ಲ.
ಯಾಕೆ ಇಲ್ಲಿ ಮಡಿಕೇರಿ ಯಾಕೆ ಬಂದ್ಬಿಟ್ಟೆ? ಇಲ್ಲಿಗೆ ಯಾರು ಕರ್ಕೊಂಡ್ ಬಂದ್ಬಿಟ್ರು?
ಯಾರು ಕರ್ಕೊ ಬಂದಿದ್ದು?
ಎಂಟಪ್ಪ.
ವೆಂಕಟಪ್ಪ. ಅವ್ರ ಅಪ್ಪನ ಹೆಸರು ಹೇಳ್ತಾನೆ.
ಬಸ್ ಹತ್ತಿರೋದು.
ಬಸ್ಸಸ್ ಇರೋದು, ಬಸ್ಸಸ್ ಅವರೇ ಬಂದ್ಬಿಟ್ಟಿದ್ದ ಹೆಂಗೆ?
ಬಸ್ಸಿಲ್ಲ.
ಬಸ್ಸಿಗೆ ಹಸ್ಬಿಟ್ಟಿದ್ದ? ಅವ್ರು ಬಂದಿಲ್ವಾ?
ಬಂದಿಲ್ಲ.
ಬಟ್ ಇಲ್ಲಿ ಏನು ಗೊತ್ತಾ ಸರ್, ನಿಮ್ಗೆ ಗೊತ್ತಾ, ನಮ್ಮಲ್ಲಿ ಸೇಫ್ಟಿ ಇಲ್ಲ.
ಹಾಂ, ಅದೇ ಅದೇ
ಓಪನ್ ಹೇಳೋದಾದ್ರೆ ಇದ್ ಅವನಿದ್ರೆ ಇಲ್ಲಿ ಅವನು ನಾವು ಇಲ್ಲಿ ಇಟ್ಕೋತೀವಿ ಸ್ವಲ್ಪ ಸ- ಆ, ಸ್ವಲ್ಪ ಮೀಡಿಯಾದೆಲ್ಲ ಪ್ರಚಾರ ಆಗಿ ಸಿಗ ಅಂತ ಏನೋ ಸದಾ ಹೋಗೋದು ಅಂಥದ್ದೆಲ್ಲ ಇದ್ರೆ.
ಅದೇ ಅದೇ ನಾವು ಇದು ಮಾಡೋಣ ಮಾಡೋಣ ಹಾಕೋಣ. ಹಾಗೆ ಇಲ್ಲ ಇಲ್ಲ, ಲಗ್ಗೆರೆ ಇಲ್ಲ, ಹಂಗೇನು ಓಡಕ್ಲ, ಓಡೋ ವಿಚಾರ ಇಲ್ಲ, ಆರಾಮಾಗಿರ್ತಾನೆ.
ಹಾ ಹಾ ಹಾ
ಈಗ ಸ್ಟೇಷನಲ್ಲಿ ರಾತ್ರಿ ಇಡೀ ಇದ್ದಾನೆ, ಬೆಳಗ್ಗೆ ಇಡೀ ಹಂಗಿರು ಓಡ್ಬಿಡೋನು.
ಹಾ ಅದೇ ಅದೇ ಅದೇ.
ಹಾಂ,
ಹ್ಮ್
ಸುಮ್ಮನೆ ಕೂರ್ತಾನೆ ನೋಡಿ ಇಲ್ಲಿ, ಸುಮ್ಮನೆ ಆಯ್ತಾನೆ, ಏನಿಲ್ಲ, ಏನು ಸಮಸ್ಯೆ ಇಲ್ಲ ಪಾಪ.
ಹ್ಮ್ ಅವನು ಕರೆಕ್ಟಾಗಿ ಮಾತು ಬಂದ್ಬಿಟ್ಟಿದ್ರೆ ಅವ್ನು ಕರೆಕ್ಟ್ ಅಡ್ರೆಸ್ ಗೊತ್ತಾಗೋದು ಅಲ್ವಾ?
ಹಾ ಪಾಪ ಅಂದ ಅದೇ ಹೇಳ್ತಾ ಇರೋದು.
ಪಾಪ.
ಈ ಫೋನ್ ನಂಬರ್ ಎರಡು ಹೇಳ್ದ, ಒಂದು eight zero four seven four one, ಹಾ ಏಟ್ ಜೀರೋ ಅಂತ ಹೇಳ್ದ.
ಫೋನ್ ನಂಬರ್ ಹೇಳ್ತಾನೆ. ಹಾ. Nine one four zero ಅಂತ.
ನಿಮ್ಮ ಏನೋ ಫೋನ್ ನಂಬರ್ ಹೇಳಪ್ಪ ಬೈಲಿ, ಇವ್ರಿಗೆ ಹೇಳು, ಇವರು ನಿಮ್ಮ ಮನೆಗೆ ಸೇರಿಸ್ತಾರೆ ಹೇಳು.
ಇವ್ರಿಗೆ ಹೇಳು ಅಲ್ಲ, ಲಗ್ಗೆರೆ ಬಿಡ್ತಾರೆ.
ಲಗ್ಗೇರ್ ಬಿಡ್ತಾರೆ ಹಿಂಗೆ ಹಾ ಹೇಳಿ ಹೇಳಿ ನಿಲ್ಲಿ ನಿಲ್ಲ, ನಿಮ್ಮ ಮನೆಗೆ ಬಿಡ್ತಾರೆ ಇವರು.
ಏಜಿದೆ ಏಜಿದೆ
ಹೇಳಪ್ಪ ಫೋನ್ ನಂಬರು.
ಏಜಿದೆ.
ಏಟ್ ಜೀರೋ ನಿಲ್ಲ.
KODAGU ಜಿಲ್ಲೆಯ ಸೋಮವಾರಪೇಟೆ ನಗರದಲ್ಲಿ ಅನಾಥ ಬುದ್ಧಿಮಾಂದ್ಯ ಹುಡುಗ ರಸ್ತೆ ಉದ್ದಕ್ಕೂ ಸುತ್ತುತ್ತಿರೋದನ್ನ ಗಮನಿಸಿದ ಸಾರ್ವಜನಿಕ ಸೋಮವಾರಪೇಟೆ ವೃತ್ತ ನಿರೀಕ್ಷಕರಿಗೆ ಫೋನ್ ಮುಖಾಂತರ ಸಂಪರ್ಕಿಸಿದಾಗ ಪೊಲೀಸ್ ಸಿಬ್ಬಂದಿಗಳು ಬಂದು ಆ ಹುಡುಗನನ್ನ ಠಾಣೆಗೆ ಕರೆಸಿ ವಿಚಾರಣೆ ಮಾಡಿದಾಗ ಆ ಹುಡುಗ ಬುದ್ಧಿಮಾಂದ್ಯ ಹುಡುಗ ಅಂತ ಗೊತ್ತಾಗುತ್ತದೆ. ಈ ಹುಡುಗನ ಹೆಸರು ಹೇಮಂತ್. ಇವರ ತಂದೆ ಹೆಸರು ಕೇಳಿದ್ರೆ ಬೆಂಗಳೂರಿನ ಲಗ್ಗೆರೆ ನಿವಾಸಿಯಾದ ವೆಂಕಟಪ್ಪ ಹಾಗೂ ಇವರ ತಾಯಿ ಹೆಸರು ಪವಿ ಅಂತ ಹೇಳುತ್ತಿದ್ದಾರೆ. ಆದರೆ ಇವರ ಕಡೆ ಯಾರೂ ಬಾರದ ಕಾರಣ ಸೋಮವಾರಪೇಟೆ ವೃತ್ತ ನಿರೀಕ್ಷಕರಾದ ಪ್ರಹ್ಲಾದ್ ರವರು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಫ್ರಾನ್ಸಿಸ್ ಡಿಸೋಜರವರಿಗೆ ಫೋನ್ ಮುಖಾಂತರ ಸಂಪರ್ಕಿಸಿ ಈ ಬುದ್ಧಿಮಾಂದ್ಯ ಹುಡುಗನನ್ನ ಅನಾಥಾಶ್ರಮಕ್ಕೆ ಸೇರಿಸುವಂತೆ ಕೇಳಿಕೊಂಡ್ರು. ಅದರಂತೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಶಕ್ತಿ ಅನಾಥಾಶ್ರಮಕ್ಕೆ ಫೋನ್ನಲ್ಲಿ ಸಂಪರ್ಕಿಸಿ ಈ ಹುಡುಗನನ್ನ ನಿಮ್ಮ ಆಶ್ರಮಕ್ಕೆ ಸೇರಿಸಿ ಅಂತ ಕೇಳಿಕೊಂಡ ಮೇರೆಗೆ ಶಕ್ತಿ ಅನಾಥಾಶ್ರಮದ ವ್ಯವಸ್ಥಾಪಕರಾದ ಸತೀಶ್ ರವರು ತುಂಬು ಹೃದಯದಿಂದ ಒಪ್ಪಿಕೊಂಡಿರುತ್ತಾರೆ.
ಹಾಗಾಗಿ ಹುಡುಗನನ್ನ ಅನಾಥಾಶ್ರಮಕ್ಕೆ ಸೇರಿಸಿದ್ದೇವೆ. ಅದೇ ಸಮಯದಲ್ಲಿ ಹುಡುಗನನ್ನ ವಾಹನದಲ್ಲಿ ಕರೆದುಕೊಂಡು ಹೋಗಲು ಕರ್ನಾಟಕ ರಾಜ್ಯ ಟ್ಯಾಕ್ಸಿ ಡ್ರೈವರ್ ಅಸೋಸಿಯೇಷನ್ ಅಧ್ಯಕ್ಷರಾದ ರವಿ ಅವರನ್ನು ಕೇಳಿಕೊಂಡ ಮೇರೆಗೆ ತುಂಬು ಹೃದಯದಿಂದ ವಾಹನವನ್ನ ಉಚಿತವಾಗಿ ನೀಡಿರುತ್ತಾರೆ. ಅವರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಇದೇ ಸಂದರ್ಭದಲ್ಲಿ ಹುಡುಗನ ಕಡೆಯವರು ಯಾರಾದರೂ ಇದ್ರೆ ಬೇಗನೆ ನಮ್ಮನ್ನ ಸಂಪರ್ಕಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ. ಈ ಸಂದರ್ಭದಲ್ಲಿ ಬುದ್ಧಿಮಾಂದ್ಯ ಹುಡುಗನನ್ನ ಮಡಿಕೇರಿ ಅನಾಥಾಶ್ರಮಕ್ಕೆ ಸೇರಿಸಲು ಆಂಬುಲೆನ್ಸ್ ಸೇವೆ ನೀಡಿ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಅಸೋಸಿಯೇಷನ್ ರವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇವೆ. ಹಾಗೆಯೇ ವೃತ್ತ ನಿರೀಕ್ಷಕರಾದ ಪಾಲಾದ್ರವರು ಅನಾಥಾಶ್ರಮಕ್ಕೆ ಸೇರಿಸಲು ಲೆಟರ್ ಅನ್ನ ಕೊಟ್ಟಿರ್ತಾರೆ. ಅವರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಅದೇ ರೀತಿ ಹುಡುಗನನ್ನ ಶಕ್ತಿ ಆಶ್ರಮಕ್ಕೆ ಸೇರಿಸಿಕೊಂಡಿರ್ತಾರೆ. ಸತ್ಯ ಆಶ್ರಯದವರೆಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಈ ಸಂದರ್ಭದಲ್ಲಿ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಕರವೇ ಫ್ರಾನ್ಸಿಸ್ ಡಿಸೋಜ ಹಾಗೂ ವೃತ್ತ ನಿರೀಕ್ಷಕರಾದ ಪ್ರಹ್ಲಾದ್ ರವರು ಹಾಗೂ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಅಸೋಸಿಯೇಷನ್ ಕಾರ್ಯದರ್ಶಿಗಳಾದ ಭರತ್ ಮಾದಪ್ಪ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕರವೇ ಸೋಮವಾರಪೇಟೆ ಅಧ್ಯಕ್ಷರು Francis D'Souza nine six eight six zero nine five eight three one.
ಅಣ್ಣ, ನಿನ್ನ ನಿನ್ನ ಹೆಸರೇನು ಹೇಳು? ಏನು ಹೆಸರು ನಿಂದು?
ಹೇಮಂತ.
ಹಾ, ಹೆಸರು ಹೆಸರು ಹೇಮಂತ.
ಹೇಮಂತ.
ನಿಮ್ಮ ತಂದೆ ಹೆಸರು? ಹಾ, ತಂದೆ ಹೆಸರು
ಎಂತಪ್ಪ.
ವೆಂಕಟಪ್ಪ. ತಾಯಿ ಹೆಸರು ಪವಿ.
ಹೋಗ್ಬೆ.
ಸುಮ್ಮನೆ ಹಂಗೆಲ್ಲ ಮಾಡಬಾರ್ದು. ಒಳ್ಳೆ ಹುಡುಗಲ್ಲ ನೀವು, ಗುಡ್ ಅಲ್ವಾ? ಹಾಂ, ಹಂಗೆಲ್ಲ ಮಾಡಬಾರ್ದು. ಆಮೇಲೆ ಯಾವ ಊರು?
ಬಿಯಗರ.
ಲಗ್ಗೆರೆ. ಎಲ್ಲಿ ಲಗ್ಗೆರೆ? ಬೆಂಗಳೂರು ಹತ್ರ ಲಗ್ಗೆರೆನಾ? ಇಲ್ಲಿಗೆ ಯಾಕೆ ಬಂದಿದ್ದು? ಹಾ, ಯಾಕೆ ಬಂದಿದ್ದು?
ಎಂತಪ್ಪ.
ಏನಕ್ಕೆ ಬಂದಿದ್ದು ಅಂತ?
ಎಂತಪ್ಪ.
ಯಾಕೆ ಬಂದಿದ್ದು?
ಎಂತಪ್ಪ.